ಕರಿಬೇವು, ಕ್ಲೀನಲ್ಲಿ ನೀಟಾಗಿ 3ರಿಂದ 4 ಬಾರಿ ನೀರು ಹಾಕಿ ತೊಳೆಯಬೇಕು. ನೀರಿನಲ್ಲಿ 3ರಿಂದ 4 ಬಾರಿ ನೀಟಾಗಿ ತೊಳೆಯಬೇಕು. ಕ್ಲೀನಾಗಿ ತೊಳೆದು ಸ್ವಲ್ಪ ನೀರು ಹಾಕಿ ಕೂದಲು, ಚರ್ಮ, ಕಣ್ಣು, ವಿಟಮಿನ್ಸ್. ಕರಿಬೇವಿನ ಎಲೆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬರೋದು, ಲಿವರ್ಗೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ರಾಮಬಾಣ, ಒಳ್ಳೆಯ ಕೊಲೆಸ್ಟ್ರಾಲ್ ಹೆಚ್ಚಿಸುತ್ತದೆ, ತೂಕ ನಿಯಂತ್ರಣ, ಕಣ್ಣುಗಳಿಗೆ ತುಂಬ ಒಳ್ಳೆಯದು, ತಲೆ ಕೂದಲಿಗೆ ಔಷಧ. ಕರಿಬೇವಿನಿಂದ ಆಗುವ ಪ್ರಯೋಜನಗಳು. ಕರಿಬೇವು ಕೇವಲ ಬೆಳಿಗ್ಗೆ ತಿಂಡಿಗೆ ರುಚಿ ಕೊಡಲು ಒಗ್ಗರಣೆಗೆ ಮಾತ್ರ ಸೀಮಿತವಾಗಿಲ್ಲ. ಕರಿಬೇವಿನ ಎಲೆಗಳು ಬಹಳ ಉಪಯುಕ್ತವಾಗಿ ಆರೋಗ್ಯ ಸಮಸ್ಯೆಯನ್ನು ಪರಿಹರಿಸುವಂತಹ ಅಡುಗೆ ಮನೆಯಲ್ಲಿ ಕೆಲವು ಆಹಾರ ಪದಾರ್ಥಗಳು ನಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತದೆ ಎನ್ನಬಹುದು. ಕರಿಬೇವಿನ ಸೊಪ್ಪು ಒಂದು ಉದಾಹರಣೆ. ಕರಿಬೇವಿನ ಎಲೆಗಳು ನಾವು ಪ್ರತಿನಿತ್ಯ ಅಡುಗೆಗೆ ಬಳಕೆ ಮಾಡುತ್ತೇವೆ ಮತ್ತು ಇದರ ಸಂಬಂಧಪಟ್ಟ ಆರೋಗ್ಯ ಲಾಭವನ್ನು ಕೊಳ್ಳುತ್ತಿದ್ದೇವೆ. ಆದರೆ ಕರಿಬೇವಿನ ಎಲೆಗಳನ್ನು ರುಬ್ಬಿ ಅದರಿಂದ ಜ್ಯೂಸನ್ನು ತಯಾರಿಸಬಹುದು. ಅದನ್ನು ಪ್ರತಿದಿನ ಬೆಳಿಗ್ಗೆ ಕುಡಿಯೋದರಿಂದ ಮತ್ತಿಷ್ಟು ಲಾಭವನ್ನು ಕಂಡುಕೊಳ್ಳಬಹುದು. ಕರಿಬೇವಿನ ಸೊಪ್ಪು ಒಂದು ರೀತಿಯ ರಕ್ಷಾ ಕವಚವಿದ್ದಂತೆ. ಹಲವು ಆಯಾಮಗಳಲ್ಲಿ ಇದರಿಂದ ನಾವು ಆರೋಗ್ಯ ಸಹಕಾರವನ್ನು ನಿರೀಕ್ಷಿಸಬಹುದು. ಅವುಗಳು ಒಂದೊಂದಾಗಿ ನೋಡೋಣ. BP ಮತ್ತು ಸಕ್ಕರೆ ಕಾಯಿಲೆಗೆ ನಿಯಂತ್ರಣಕ್ಕೆ ತರುತ್ತದೆ. ಲಿವರ್ಗೆ ತುಂಬ ಉಪಯುಕ್ತವಾಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ಕುಡಿಯೋದ್ರಿಂದ ಒಳ್ಳೆಯ ಕೊಲೆಸ್ಟ್ರಾಲನ್ನು ವೃದ್ಧಿಸುತ್ತದೆ. ತೂಕ ನಿಯಂತ್ರಣಕ್ಕೆ ಬರುತ್ತದೆ. ಕಣ್ಣುಗಳು ತುಂಬ ಒಳ್ಳೆಯದು. ತಲೆ ಕೂದಲಿಗೆ ಇದಕ್ಕಿಂತ ಔಷಧಿ ಇನ್ನೊಂದಿಲ್ಲ. ಇದರಲ್ಲಿ ಕರಿಬೇವಿನಲ್ಲಿ ಪ್ರೋಟೀನ್ ಮತ್ತು ಬೀಟಾ ಕೆರಾಟಿನ್ ಹೆಚ್ಚಾಗಿ ಇರುವುದರಿಂದ ತಲೆ ಕೂದಲು ಉದುರುವಿಕೆ ಸಮಸ್ಯೆಯನ್ನು ಕಡಿಮೆ ಆಗುತ್ತೆ. ಪ್ರತಿನಿತ್ಯ ಬಳಕೆ ಮಾಡೋದರಿಂದ ತುಂಬ ಉಪಯುಕ್ತ. ಕರಿಬೇವಿನ ಎಲೆಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಇರುವುದರಿಂದ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಕಂಡುಬರುವ ಫ್ರೀ ರ್ಯಾಡಿಕಲ್ ಅಂಶಗಳನ್ನು ಮಣಿಸುತ್ತದೆ. ಇದರಿಂದ ನಮ್ಮ ದೇಹ ಜೀವಕೋಶಗಳಿಗೆ ರಕ್ಷಣೆ ಕವಚವಾಗಿ ಕರಿಬೇವಿನ ಸೊಪ್ಪು ಸಮಸ್ಯೆಯನ್ನು ಬಗೆಹರಿಸುತ್ತದೆ. Curry leaves is very useful ingredients and very easy and very helpful. It's control the BP and sugar and it's helpful hair growing and control the hair falls. Its use increase the bloods and it increase the cholesterol, good cholesterol levels. It's very helpful and cheap and best. Thanks for watching. Subscribe my channel.